ಮಾನ್ಯ ಅಧ್ಯಕ್ಷರೇ ತೊಂಬತ್ತೇಳನೇ ಪ್ರಶ್ನೆಯನ್ನು ಮಾನ್ಯ ಆರೋಗ್ಯ ಸಚಿವರಲ್ಲಿ ಕೇಳ್ತಾ ಇದ್ದೀವಿ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ ನಮ್ಮ ಸಾಗರದ ಆಸ್ಪತ್ರೆಯಲ್ಲಿ ಕಣ್ಣಿನ ಡಾಕ್ಟರ್ ಕೊರತೆ ಇದೆ ಮತ್ತು ನಮ್ಮ ರೇಡಿಯೋಲಜಿ ಅವರ ರೇಡಿಯೋಲಜಿ ತಜ್ಞರ ಕೊರತೆ ಇದೆ ಅದನ್ನು ಬಹಳಷ್ಟು ಜನ ಬರೋದ್ರಿಂದ ದೊಡ್ಡ ಆಸ್ಪತ್ರೆ ಆಗಿದ್ದರಿಂದ ಅಲ್ಲಿ ಸಮಸ್ಯೆ ಜಾಸ್ತಿ ಆಗಿದೆ ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಗಳಲ್ಲಿ ಗುಣಮಟ್ಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ ಎರಡು ಮಾತಿಲ್ಲ ಡಯಾಲಿಸಿಸ್ ಬಗ್ಗೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ನಮಗೆ ಇವೊಂದು ಎರಡು ಮಾಡಿ ಕೊಟ್ಬಿಟ್ರೆ ನಮ್ಗೆ ಸುತ್ತಮುತ್ತ ಸಿದ್ದಾಪುರ ಸ್ವರಬ ಶಿಕಾರಿಪುರ ಜನರೆಲ್ಲ ಅಲ್ಲಿ ಬರೋದ್ರಿಂದ ಸಮಸ್ಯೆ ಇರೋದ್ರಿಂದ ನಮ್ಗೆ ಎರಡು ಮಾಡಿಕೊಡುವಂತ ಅವಶ್ಯಕತೆ ಇದೆ ಉತ್ತಮ ಸಭಾಧ್ಯಕ್ಷರೇ ತಮಗೂ ಕೂಡ ಗೊತ್ತಿದೆ ತಾವು ಆರೋಗ್ಯ ಸಚಿವರಾಗಿದ್ದರೆ ಈ ತಜ್ಞ ವೈದ್ಯರ ಒಂದು ಹುದ್ದೆಗಳು ಸುಮಾರು ಮುನ್ನೂರ ಮೂವತ್ತೇಳು ನಮ್ಮ ರಾಜ್ಯದಲ್ಲಿ ಖಾಲಿ ಇರುವಂಥದ್ದು ಸೊ ಆದ್ದರಿಂದ ಇಲ್ಲಿ ಇವರ ಒಂದು ಆಸ್ಪತ್ರೆಯಲ್ಲಿ ರೇಡಿಯಾಲಜಿಸ್ಟ್ ಕೇಳ್ತಾ ಇದ್ದಾರೆ ಮತ್ತು ಇನ್ನೊಂದು ಅವರು ಕೇಳಿರ್ತಕ್ಕಂಥದ್ದು ನೇತ್ರ ತಜ್ಞರು ಕೇಳಿದ್ದಾರೆ ಈಗ ಹೋದ ತಿಂಗಳು ನಮ್ಮ ಸರ್ಕಾರ ಒಂದು ತೀರ್ಮಾನವನ್ನು ಮಾಡಿದೆ ಇರುವಂಥ ಎಲ್ಲ ಮುನ್ನೂರ ಮೂವತ್ತೇಳು ತಜ್ಞ ವೈದ್ಯರನ್ನ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಕ್ಕಂಥದ್ದಕ್ಕೆ ಸರ್ಕಾರ ಅನುಮತಿ ನೀಡಿದೆ ಸೊ ಅದರ ಆಧಾರದಲ್ಲಿ ನಾವು ಯಾರ್ಯಾರು ಗುತ್ತಿಗೆ ಆಧಾರದ ಮೇಲೆ ಬರೋದಕ್ಕೆ ತಜ್ಞ ತಜ್ಞ ವೈದ್ಯರು ತಯಾರಿರ್ತಾರೆ ಅಂಥವ್ರನ್ನೆಲ್ಲರೂ ಕೂಡ ತೆಗೆದುಕೊಂಡು ಇದನ್ನು ಭರ್ತಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಮತ್ತು ನೇರ ನೇಮಕಾತಿನೂ ಕೂಡ ಮಾಡಬೇಕಾಗ್ತದೆ ಸೊ ನೇರ ನೇಮಕಾತಿ ಕೂಡ ಇದನ್ನು ಮಾಡಬೇಕಾಗ್ತದೆ ಅದನ್ನು ಆ ಪ್ರೊಸೆಸ್ ಕೂಡ ನಾವೀಗ ಪ್ರಾರಂಭ ಮಾಡ್ತಾ ಇದ್ದೀವಿ ಆದರೆ ಶುರು ಆಗಿ ಮುಕ್ತ ಆಗಿ ಒಂದೂವರೆ ವರ್ಷ ಆಗಿ ಆಗ್ತದೆ ಆದರೆ ಪ್ರಥಮ ಬಾರಿಗೆ ಇದು ಎಲ್ಲ ತಜ್ಞ ವೈದ್ಯರನ್ನ ಗುತ್ತಿಗೆ ಆದರೂ ತಗೊಳ್ತಕ್ಕಂಥದಕ್ಕೆ ಸರ್ಕಾರ ಅನುಮತಿ ನೀಡಿದೆ ಮತ್ತು ಅದೇ ರೀತಿಯಾಗಿ ಈ ಮೊನ್ನೆ ನನ್ನ ತಮಗೆ ಗೊತ್ತಿರ್ಬೋದು ನಾವು ಕಳೆದ ಅಧಿವೇಶನದಲ್ಲಿ ಅಮೆಂಡ್ಮೆಂಟ್ ಅನ್ನು ಮಾಡಿದ್ದೀವಿ ಈ ಪಿ ಜಿ ಕೌನ್ಸಿಲಿಂಗ್ ಏನಿದೆ ಯಾರ್ಯಾರು ಪೋಸ್ಟ್ ಗ್ರಾಜುಯೇಟ್ ಮಾಡಿ ಕಡ್ಡಾಯವಾಗಿ ಅವರು ಬಂದು ಒಂದು ವರ್ಷ ಸೇವೆ ನೀಡಬೇಕು ಅಂತ ಅದು ಇವಾಗ ರೂಲ್ಸ್ ಎಲ್ಲ ನೋಟಿಫೈ ಆಗಿದೆ ನೋಟಿಫೈ ಆಗಿ ಹತ್ತು ಹದಿನೈದು ದಿವಸದಲ್ಲಿ ನಾವು ನ ಕರಿತಾ ಇದ್ದೀವಿ ಮುಂದಿನ ತಿಂಗಳು ಎಲ್ಲ ಪಿ ಜಿ ಯಾರ್ಯಾರು ಓದಿರ್ತಾರೆ ಪಿ ಜಿ ಕೂಡ ನಾವು ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲೆಲ್ಲ ಅದನ್ನ ಭರಿಸುವಂತ ಕೆಲಸ ಮಾಡ್ತೀವಿ ಎರಡ್ ಕಡೆಯಿಂದ ಭರಿಸುವಂತ ಕೆಲಸ ಆಗ್ತದೆ ಒಂದು ಗುತ್ತಿಗೆ ಮೇಲೆ ತಗೋಬಹುದು ಇನ್ನೊಂದು ಕಂಪಲ್ಸರಿ ಕಂಪಲ್ಸರಿ ಸರ್ವಿಸ್ ಕೊಡುವಂತದನ್ನ ಮಾಡ್ತಕ್ಕಂಥದ್ದನ್ನು ಕೂಡ ಅದ್ರ ಮುಖಾಂತರ ಮಾಡ್ತೀವಿ ಅದು ಮುಂದಿನ ತಿಂಗಳಾಗ್ತದೆ ಅದ್ರ ಮುಖಾಂತರ ನನ್ನ ಪ್ರಕಾರ ನಿಮ್ಮ ಉದ್ಯೋಗ ಅವಕಾಶಗಳಿದೆ